ನವರಾತ್ರಿ ದೇವಿಯ ರೂಪಗಳು. ಶಾಸ್ತ್ರಾನುಸಾರ ನವರಾತ್ರಿಯಲ್ಲಿ ನವರೂಪ ನವದುರ್ಗೆಗಳನ್ನು ಆರಾಧಿಸುತ್ತಾರೆ. ಅವು ಕ್ರಮವಾಗಿ: ಒಂದು ಶೈಲಪುತ್ರಿ, ಎರಡು ಬ್ರಹ್ಮಚಾರಿಣಿ, ಮೂರು ಚಂದ್ರಘಂಟ, ನಾಲ್ಕು ಕುಷ್ಮಾಂಡ, ಐದು ಸ್ಕಂದಮಾತ, ಆರು ಕಾತ್ಯಾಯನಿ, ಏಳು ಕಾಲರಾತ್ರಿ, ಎಂಟು ಮಹಾಗೌರಿ, ಒಂಬತ್ತು ಸಿದ್ಧಿದಾತ್ರಿ. ನವರಾತ್ರಿ ನವರಾತ್ರಿಯ ಹಿನ್ನೆಲೆ. ಭಾರತೀಯ ಸಂಸ್ಕೃತಿಯಲ್ಲಿ ನವರಾತ್ರಿ ಎಂದರೆ ಕೇವಲ ಹಬ್ಬವಲ್ಲ, ಅದು ದೇವಿಯ ಶಕ್ತಿ, ಭಕ್ತಿ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದ ಮಾರ್ಗ. ಒಂಬತ್ತು ರಾತ್ರಿಗಳನ್ನು ವಿಭಿನ್ನ ರೂಪಗಳ ದೇವಿಯ ಆರಾಧನೆಗೆ ಮೀಸಲಿಡಲಾಗಿದೆ. ಶೈಲಪುತ್ರಿ ದೇವಿ ನವರಾತ್ರಿಯ ಮೊದಲ ದಿನ ಆರಾಧಿಸಲ್ಪಡುವ ದೇವಿ. ಅವಳನ್ನು ದೇವಿ ದುರ್ಗೆಯ ಮೊದಲ ಅವತಾರ ಎಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಒಮ್ಮೆ ಹಿಮಾಲಯ ಪರ್ವತಗಳ ನಡುವೆ ಸುಂದರವಾದ ಒಂದು ರಾಜ್ಯ ಇತ್ತು. ಆ ರಾಜ್ಯದ ರಾಜನೇ ಸ್ವತಃ ಹಿಮಾಲಯ ಮಹರ್ಷಿ, ಶಕ್ತಿಯುತ ಜ್ಞಾನಿಯು, ದೇವತೆಗಳೆಲ್ಲ ಗೌರವಿಸುವ ಪರ್ವತ ರಾಜ. ಅವರ ಪತ್ನಿಯ ಹೆಸರು ಮೇನಾದೇವಿ. ಇವರು ಇಬ್ಬರೂ ಪರಮ ಭಕ್ತರು, ಸತ್ಪ್ರವೃತ್ತಿಯವರು. ಆದರೆ ಅವರ ಮನಸ್ಸಿನಲ್ಲಿ ಒಂದು ಚಿಕ್ಕ ದುಃಖವಿತ್ತು, ಅವರಿಗೆ ಮಗಳು ಬೇಕೆಂಬ ಹಂಬಲ. ಪ್ರತಿದಿನವೂ ಅವರು ಶಿವಪಾರ್ವತಿಯ ಪಾದಗಳಲ್ಲಿ ಪ್ರಾರ್ಥಿಸುತ್ತಿದ್ದರು. ಓ ದೇವಿ, ನಮಗೆ ಶಾಂತ, ಸುಂದರ, ಶಕ್ತಿಯುತ ಪುತ್ರಿಯನ್ನು ದಯಪಾಲಿಸು. ಅವರ ಪ್ರಾರ್ಥನೆ ಫಲಿಸಿತು. ಮೇನಾದೇವಿಯ ಗರ್ಭದಿಂದ ಒಬ್ಬ ಸುಂದರ ಬಾಲೆ ಜನ್ಮ ತಾಳಿದಳು. ಆಕೆ ಚಿಕ್ಕಂದಿನಿಂದಲೇ ಚಂದ್ರನಂತೆ ಪ್ರಕಾಶಮಾನಳಾಗಿದ್ದಳು. ಹಿಮಾಲಯ ಪರ್ವತದ ಮಗಳು ಆದ್ದರಿಂದ ಆಕೆಯನ್ನು ಶೈಲಪುತ್ರಿ ಎಂದು ಎಲ್ಲರೂ ಕರೆಯಲು ಆರಂಭಿಸಿದರು. ಬಾಲ್ಯದ ಶೈಲಪುತ್ರಿ. ಶೈಲಪುತ್ರಿ ಮಗು ಬಾಲ್ಯದಿಂದಲೇ ವಿಶೇಷಳಾಗಿದ್ದಳು. ಇತರ ಮಕ್ಕಳು ಆಟವಾಡುತ್ತಿದ್ದಾಗ ಅವಳು ತಪಸ್ಸಿನಲ್ಲಿ ಕುಳಿತುಕೊಳ್ಳುತ್ತಿದ್ದಳು. ಆಕೆ ಹೂವುಗಳನ್ನು ತುಂಬಾ ಇಷ್ಟಪಟ್ಟು ಅಮ್ಮನೊಂದಿಗೆ ತೋಟದಲ್ಲಿ ಕುಳಿತು ದೇವರಿಗಾಗಿ ಹೂಗಳನ್ನು ಕೀಳಿ ಅಲಂಕಾರ ಮಾಡುತ್ತಿದ್ದಳು. ಅವಳ ತಾಯಿ ಮೇನಾ ಕೇಳುತ್ತಿದ್ದಳು, ಮಗುವೇ, ನೀನು ಏಕೆ ಹೂವುಗಳನ್ನು ದೇವರ ಮುಂದೆ ಇಡುವೆ? ನೀನೇ ದೇವಿಯಂತೆ ಕಾಣುತ್ತಿದ್ದೀಯಲ್ಲ. ಶೈಲಪುತ್ರಿ ಮುಗುಳ್ನಗುತ್ತ ಹೇಳುತ್ತಿದ್ದಳು, ಅಮ್ಮ, ದೇವರು ಎಲ್ಲರಲ್ಲೂ ಇದ್ದಾನೆ. ಹೂವು ಕೊಟ್ಟರೆ ದೇವರು ಸಂತೋಷಪಡುತ್ತಾನೆ. ದೇವರು ಸಂತೋಷಪಟ್ಟರೆ ನಾವು ಕೂಡ ಸಂತೋಷವಾಗುತ್ತೇವೆ. ಅಮ್ಮನ ಹೃದಯ ತುಂಬಿ ಹೋಗುತ್ತಿತ್ತು. ಹಿಂದಿನ ಜನ್ಮದ ರಹಸ್ಯ. ಆದರೆ ಶೈಲಪುತ್ರಿಯ ಜೀವನದಲ್ಲಿ ಒಂದು ಗಾಢ ರಹಸ್ಯವಿತ್ತು. ಅವಳು ಹಿಂದಿನ ಜನ್ಮದಲ್ಲಿ ಸತೀ ದೇವಿಯಾಗಿದ್ದಳು, ದಕ್ಷಿಣ ಪ್ರಜಾಪತಿಯ ಮಗಳು. ಸತೀ ಶಿವನ ಪತ್ನಿಯಾದಳು. ಆದರೆ ದಕ್ಷಿಣನು ಶಿವನನ್ನು ಸದಾ ಅವಮಾನಿಸುತ್ತಿದ್ದ.
ಒಮ್ಮೆ ದಕ್ಷಿಣನು ಒಂದು ದೊಡ್ಡ ಯಜ್ಞ ಮಾಡುತ್ತಿದ್ದಾಗ ಶಿವನಿಗೆ ಆಹ್ವಾನ ನೀಡಲಿಲ್ಲ, ಆದರೂ ಸತಿ ಅಲ್ಲಿಗೆ ಹೋದಳು. ತಂದೆ ಶಿವನನ್ನು ನಿಂದಿಸುತ್ತಿರುವುದನ್ನು ಕಂಡು ಅವಳ ಹೃದಯ ತತ್ತರಿಸಿತು. ತನ್ನ ಪತಿಯ ಅವಮಾನವನ್ನು ಸಹಿಸಲು ಸಾಧ್ಯವಾಗದೆ ಅವಳು ಯಜ್ಞವೇದಿಯಲ್ಲಿಯೇ ತಾನು ದಹಿಸಿಕೊಂಡಳು. ಅದರ ಪರಿಣಾಮವಾಗಿ ಅವಳು ತನ್ನ ದೇಹವನ್ನು ತ್ಯಜಿಸಿ ಹಿಮಾಲಯ ಪರ್ವತರಾಜನ ಮಗಳಾಗಿ ಪುನರ್ಜನ್ಮ ಪಡೆದಳು. ಇದೇ ಅವಳ ಶೈಲಪುತ್ರಿ ರೂಪ. ಶೈಲಪುತ್ರಿಯ ತಪಸ್ಸು. ಮಗು ಬೆಳೆದಂತೆ ಶೈಲಪುತ್ರಿಯು ದಿನೇ ದಿನೇ ಗಂಭೀರಳಾಗುತ್ತಾ ಹೋಗುತ್ತಿದ್ದಳು. ಅವಳ ಮನಸ್ಸು ಸದಾ ಶಿವನಲ್ಲಿಯೇ ತೇಲುತ್ತಿದ್ದಿತು. ಒಮ್ಮೆ ಅವಳ ತಂದೆ ಕೇಳಿದರು, ಮಗಳೇ, ನಿನ್ನ ಮನಸ್ಸು ಸದಾ ಏಕೆ ಗಂಭೀರವಾಗಿದೆ? ನಿನ್ನಿಗೆ ಯಾವ ಆಶೆ ಇದೆ? ಶೈಲಪುತ್ರಿ ಪ್ರೀತಿಯಿಂದ ಉತ್ತರಿಸಿದಳು, ಅಪ್ಪ, ನನ್ನ ಹೃದಯದಲ್ಲಿ ಒಂದೇ ಒಂದು ಆಸೆ, ಶಿವನನ್ನು ನನ್ನ ಪತಿಯಾಗಿ ಪಡೆಯುವುದು. ನಾನು ಹಿಂದಿನ ಜನ್ಮದಲ್ಲಿಯೇ ಅವನ ಪತ್ನಿಯಾಗಿದ್ದೆ. ಈಗ ಮತ್ತೆ ಅವನನ್ನು ವರಿಸಬೇಕೆಂಬ ಬಯಕೆ ನನ್ನೊಳಗಿದೆ. ಹಿಮಾಲಯ ಮಹರ್ಷಿ ಸಂತೋಷದಿಂದ ತಲೆಯಾಡಿಸಿದರು. ಮಗಳೇ, ಇದು ಮಹತ್ವದ ನಿರ್ಧಾರ. ನಿನ್ನ ತಪಸ್ಸು ನಿನ್ನನ್ನು ಶಿವನ ಬಳಿಗೆ ತಲುಪಿಸುತ್ತದೆ. ಹೀಗಾಗಿ ಶೈಲಪುತ್ರಿ ಹಿಮಾಲಯದ ಕಾಡುಗಳಲ್ಲಿ ಕಠಿಣ ತಪಸ್ಸು ಪ್ರಾರಂಭಿಸಿದಳು. ದೇವಿಯ ದಿವ್ಯ ರೂಪ. ಶೈಲಪುತ್ರಿಯು ದೇವಿಯಂತೆ ಕಾಣುತ್ತಿದ್ದಳು. ಅವಳು ನಂದಿ ಎಮ್ಮೆ ಮೇಲೆ ಸವಾರಿಯಾಗಿದ್ದಳು. ಬಲಗೈಯಲ್ಲಿ ತ್ರಿಶೂಲ ಹಿಡಿದುಕೊಂಡಿದ್ದಳು, ಎಡಗೈಯಲ್ಲಿ ಕಮಲ ಹೂವಿತ್ತು. ಅವಳ ಕಣ್ಣುಗಳು ದಯೆಯಿಂದ ಕಂಗೊಳಿಸುತ್ತಿದ್ದವು, ಮುಖದಲ್ಲಿ ಚಂದ್ರನ ಶಾಂತಪ್ರಭೆ. ಈ ರೂಪವು ಮಕ್ಕಳ ಮನಸ್ಸಿನಲ್ಲಿ ಧೈರ್ಯ ತುಂಬುವಂತಹದ್ದು. ತ್ರಿಶೂಲವು ಶಕ್ತಿಯ ಸಂಕೇತ, ಕಮಲವು ಶಾಂತಿಯ ಸಂಕೇತ. ಹೀಗಾಗಿ ಶೈಲಪುತ್ರಿಯ ರೂಪವು ಶಕ್ತಿ ಮತ್ತು ಶಾಂತಿ ಒಂದೇ ದೇವಿಯಲ್ಲಿ ಒಂದಾಗಿವೆ ಎಂಬುದನ್ನು ಸಾರುತ್ತದೆ. ನವರಾತ್ರಿಯಲ್ಲಿ ಶೈಲಪುತ್ರಿ. ಪ್ರತಿಯೊಂದು ನವರಾತ್ರಿಯೂ ಜನರು ಶೈಲಪುತ್ರಿಯನ್ನು ಮೊದಲ ದಿನ ಪೂಜಿಸುತ್ತಾರೆ. ಏಕೆಂದರೆ ಜೀವನದ ಯಾವ ಕೆಲಸವನ್ನಾದರೂ ಶುರು ಮಾಡುವಾಗ ಮೊದಲ ಹೆಜ್ಜೆ ದೃಢವಾಗಿರಬೇಕು. ಮಕ್ಕಳಿಗೆ ಶಾಲೆಯ ಮೊದಲ ದಿನ ಹೇಗೆ ಮುಖ್ಯವೋ, ರೈತನಿಗೆ ಬಿತ್ತನೆಯ ಮೊದಲ ದಿನ ಹೇಗೆ ಮುಖ್ಯವೋ, ಹಾಗೆಯೇ ಆಧ್ಯಾತ್ಮಿಕ ಯಾತ್ರೆಯ ಮೊದಲ ಹೆಜ್ಜೆಯೇ ಶೈಲಪುತ್ರಿಯ ಆರಾಧನೆ. ಅವಳ ಪೂಜೆಯಿಂದ ಮನಸ್ಸು ಶಾಂತವಾಗುತ್ತದೆ, ಭಯ ತೊಲಗುತ್ತದೆ, ಧೈರ್ಯ ಮತ್ತು ಆತ್ಮವಿಶ್ವಾಸ ಬೆಳೆಯುತ್ತದೆ.
ॐ देवी शैलपुत्र्यै नमः। ॐ दुं दुर्गयै नमः।
ಜೀವನದಲ್ಲಿ ಹೊಸ ಆರಂಭಕ್ಕೆ ಆಶೀರ್ವಾದ ಸಿಗುತ್ತದೆ.
ॐ देवी शैलपुत्र्यै नमः।
ಆಧ್ಯಾತ್ಮಿಕ ಮಹತ್ವ. ಶೈಲಪುತ್ರಿಯು ಮೂಲಾಧಾರ ಚಕ್ರದ ದೇವಿ.
ॐ दुं दुर्गयै नमः।
ಮೂಲಾಧಾರ ಎಂದರೆ ನಮ್ಮ ದೇಹದ ಆಧ್ಯಾತ್ಮಿಕ ಬೇರು. ಅದು ದೃಢವಾಗಿದ್ದರೆ ಮಾತ್ರ ಜೀವನ ಸಮಾಧಾನಕರವಾಗುತ್ತದೆ. ಹೀಗಾಗಿ ಶೈಲಪುತ್ರಿಯ ಪೂಜೆಯಿಂದ ನಮ್ಮೊಳಗಿನ ಆಂತರಿಕ ಶಕ್ತಿ ಜಾಗೃತವಾಗುತ್ತದೆ. ಮಕ್ಕಳಿಗೆ ಪಾಠ.
ಶೈಲಪುತ್ರಿಯ ಕಥೆಯಿಂದ ಮಕ್ಕಳಿಗೆ ಕಲಿಯಬೇಕಾದ ಪಾಠಗಳು: ಧೈರ್ಯ, ಭಯದ ವಿರುದ್ಧ ನಿಲ್ಲುವ ಶಕ್ತಿ. ಸಹನೆ, ತಪಸ್ಸು ಮಾಡಿದಂತೆ ಧೈರ್ಯದಿಂದ ಕಾಯುವುದು. ನಂಬಿಕೆ, ದೇವರಲ್ಲಿ ದೃಢ ನಂಬಿಕೆ ಇರಬೇಕು. ತಪ್ಪುಗಳಾದರೂ ಜೀವನದಲ್ಲಿ ಮತ್ತೆ ನಿಂತುಕೊಳ್ಳಬಹುದು. ಕಥೆಯ ಕೊನೆ. ಒಂದು ಸಲ ಹಿಮಾಲಯ ಪರ್ವತದ ಮೇಲೆ ದೊಡ್ಡ ಮೇಳ ನಡೆಯುತ್ತಿತ್ತು. ಜನರು ಗೀತೆಗಳನ್ನು ಹಾಡುತ್ತಾ ದೇವರನ್ನು ಆರಾಧಿಸುತ್ತಿದ್ದರು. ಶೈಲಪುತ್ರಿಯು ತನ್ನ ಭಕ್ತರೊಂದಿಗೆ ಹರ್ಷದಿಂದ ಸೇರಿಕೊಂಡಳು. ಮಕ್ಕಳು ಅವಳ ಸುತ್ತಮುತ್ತ ಆಟವಾಡುತ್ತಿದ್ದರು. ಶೈಲಪುತ್ರಿ ನಗುತ್ತಾ ಅವರಿಗೆ ಆಶೀರ್ವಾದ ನೀಡಿದಳು. ನೀವು ಎಲ್ಲರೂ ಧೈರ್ಯದಿಂದ, ನಂಬಿಕೆಯಿಂದ, ಸಂತೋಷದಿಂದ ಜೀವನ ಸಾಗಿಸಿರಿ. ನಾನು ಸದಾ ನಿಮ್ಮನ್ನು ಕಾಪಾಡುತ್ತೇನೆ. ಅಂದಿನಿಂದ ಇಂದಿನವರೆಗೂ ಪ್ರತಿಯೊಂದು ನವರಾತ್ರಿಯೂ ಜನರು ಮೊದಲ ದಿನ ಶೈಲಪುತ್ರಿಯ ಆರಾಧನೆ ಮಾಡುತ್ತಾರೆ. ಏಕೆಂದರೆ ಅವಳು ದೃಢತೆ, ಶಕ್ತಿ, ಶಾಂತಿಗಳ ಸಂಕೇತ. ಸಮಾಪ್ತಿ. ಹೀಗಾಗಿ ಶೈಲಪುತ್ರಿ ದೇವಿಯ ಕತೆ ನಮಗೆ ತಿಳಿಸುತ್ತದೆ, ಜೀವನದ ಮೊದಲ ಹೆಜ್ಜೆ ಸದಾ ದೃಢವಾಗಿರಲಿ. ಶಕ್ತಿಯೂ ಶಾಂತಿಯೂ ಒಂದೇ ದೈವದಲ್ಲಿ ಸೇರಿರುತ್ತವೆ. ದೇವಿಯ ಕರುಣೆ ಸದಾ ಭಕ್ತರನ್ನು ರಕ್ಷಿಸುತ್ತದೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ChatGPT ಹೇಳಿದೆ. ಶೈಲಪುತ್ರಿ ದೇವಿಯ ಪೂಜಾವಿಧಾನ. ನವರಾತ್ರಿಯ ಮೊದಲ ದಿನ. ನವರಾತ್ರಿ ಆರಂಭವಾದಾಗ ಮೊದಲ ದಿನ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡುವುದೇ ಪರಂಪರೆ. ಮನೆ ಮಟ್ಟದಲ್ಲಿ ಸುಲಭವಾಗಿ, ಸರಳವಾಗಿ ಪೂಜಿಸುವ ವಿಧಾನವನ್ನು ಹಂತ ಹಂತವಾಗಿ ವಿವರಿಸುತ್ತೇನೆ. ಪೂಜೆಗೆ ಬೇಕಾಗುವ ಸಾಮಗ್ರಿಗಳು: ದೇವಿಯ ಚಿತ್ರ ಪ್ರತಿಮೆ, ಶೈಲಪುತ್ರಿ ಅಥವಾ ಪಾರ್ವತಿ ರೂಪ. ಹೂವುಗಳು, ಬಿಳಿ, ಕೆಂಪು ಹೂ ಉತ್ತಮ. ಅಕ್ಕಿ ಅಕ್ಷತೆಗಾಗಿ. ಹಾಲು, ಜೇನು, ಬೆಲ್ಲ, ಸಕ್ಕರೆ ಪಂಚಾಮೃತಕ್ಕೆ. ಹಣ್ಣು, ತೆಂಗಿನಕಾಯಿ, ಬೆಲ್ಲ, ಪಾಯಸ ನೈವೇದ್ಯ. ದೀಪ, ಎಣ್ಣೆ, ಗೀ, ಅಗರಬತ್ತಿ, ಕರ್ಪೂರ, ಕುಂಕುಮ, ಅರಿಶಿನ, ನೀರು ಇರುವ ಕಲಶ. ಪೂಜೆಯ ಹಂತಗಳು. ಒಂದು, ಶುದ್ಧೀಕರಣ. ಮೊದಲು ಮನೆಯನ್ನು ಸ್ವಚ್ಛಗೊಳಿಸಿ. ದೇವರ ಕೋಣೆಯಲ್ಲಿ ದೀಪ ಹಚ್ಚಿ. ನೀರು ಸಿಂಪಡಿಸಿ ಸ್ಥಳವನ್ನು ಶುದ್ಧಗೊಳಿಸಿ. ತಾಮ್ರ ಪಿತ್ತಳದ ಪಾತ್ರೆಯಲ್ಲಿ ನೀರು ತುಂಬಿ ಅದರಲ್ಲಿ ಹೂವು, ಬೆಳ್ಳೆಯೆಲೆ, ನಾಣ್ಯ ಹಾಕಿ. ಮೇಲ್ಭಾಗದಲ್ಲಿ ತೆಂಗಿನಕಾಯಿ ಇಟ್ಟು ಅರಿಶಿನ ಕುಂಕುಮ ಅಲಂಕರಿಸಿ. ಇದು ದೇವಿಯ ಆವಾಹನದ ಸಂಕೇತ. ಮೂರು, ದೇವಿ ಆವಾಹನೆ. ದೇವಿಯ ಚಿತ್ರ ಮೂರ್ತಿಯ ಮುಂದೆ ಕುಳಿತು ಕೈ ಜೋಡಿಸಿ ಈ ಶ್ಲೋಕವನ್ನು ಹೇಳಿ. ಓಂ ಶೈಲಪುತ್ರ್ಯೈ ನಮಃ. ಸರಳವಾಗಿ ಹೇಳಬೇಕೆಂದರೆ, ಶೈಲಪುತ್ರಿ ದೇವಿಯೇ, ನೀನು ನಮ್ಮ ಮನೆಗೆ ಬಂದು ಕೃಪೆ ಮಾಡು ಎಂದು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ನಾಲ್ಕು, ಪೂಜಾ ಕ್ರಮ. ದೇವಿಯ ಮೂರ್ತಿಗೆ ಚಿತ್ರಕ್ಕೆ ನೀರು ಸಿಂಪಡಿಸಿ ಸ್ನಾನಾರ್ಪಣೆ. ಕುಂಕುಮ, ಅರಿಶಿನ, ಅಕ್ಕಿ ಅರ್ಪಿಸಿ. ಹೂವು, ಮಾಲೆ ಅರ್ಪಿಸಿ. ಧೂಪ, ದೀಪ ಹಚ್ಚಿ. ನೈವೇದ್ಯ, ಹಣ್ಣು, ಪಾಯಸ, ಬೆಲ್ಲ ಸಮರ್ಪಿಸಿ. ಐದು, ಮಂತ್ರ ಜಪ. ಸರಳ ಮಂತ್ರವನ್ನು ಹೇಳಬಹುದು. ಓಂ ಧೂಂ ದುರ್ಗಾಯಿ ನಮಃ.
ಅಥವಾ ಓಂ ಶೈಲಪುತ್ರ್ಯೈ ನಮಃ ಇವನ್ನು ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಜಪಿಸಿದರೂ ಸಾಕು. ಆರು ಆರತಿ. ಕರ್ಪೂರ ದೀಪ ಹಚ್ಚಿ ದೇವಿಗೆ ಆರತಿ ಮಾಡಿ. ಕುಟುಂಬದ ಎಲ್ಲರೂ ಸೇರಿ ಭಕ್ತಿಗೀತೆ ಅಥವಾ ಜಗದೋದ್ಧಾರಿಣಿ ಹಾಡಿ. ದೇವಿಯನ್ನು ನಮಸ್ಕರಿಸಿ ಪ್ರಾರ್ಥಿಸಿ. ಅಮ್ಮ, ನಮ್ಮ ಕುಟುಂಬಕ್ಕೆ ಧೈರ್ಯ, ಆರೋಗ್ಯ, ಶಾಂತಿ, ಸಮೃದ್ಧಿ ದಯಪಾಲಿಸು. ಏಳು ಪ್ರಸಾದ ವಿತರಣೆ. ನೈವೇದ್ಯವನ್ನು ದೇವಿಗೆ ಅರ್ಪಿಸಿದ ಬಳಿಕ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಶೈಲಪುತ್ರಿ ಪೂಜೆಯಿಂದ ಸಿಗುವ ಫಲ: ಮನಸ್ಸು ಸ್ಥಿರವಾಗುತ್ತದೆ. ಧೈರ್ಯ, ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಜೀವನದಲ್ಲಿ ಹೊಸ ಆರಂಭ ಮಾಡಲು ಆಶೀರ್ವಾದ ಸಿಗುತ್ತದೆ. ಪಾಪ ಕ್ಷಯವಾಗಿ ಶುಭಫಲ ದೊರೆಯುತ್ತದೆ. ಈ ವಿಧಾನವು ತುಂಬಾ ಸರಳ, ಮನೆಯಲ್ಲಿಯೇ ಯಾರಾದರೂ ಸುಲಭವಾಗಿ ಮಾಡಬಹುದಾದ ಶೈಲಪುತ್ರಿ ಪೂಜಾ ವಿಧಾನ. ಪೂಜಾ ಸಮಯದಲ್ಲಿ ಹೇಳಬೇಕಾದ ಮಂತ್ರಗಳು.
ॐ शैलपुत्र्यां त्रिनयना वृषभारूढां त्रिशूलधरां कमलोपलालितां देवी ध्यायेत् परमा शिवा।
ॐ अपवित्रः पवित्रो वा सर्वावस्थां गतोऽपि वा यः स्मरेत् पुण्डरीकाक्षं स बाह्याभ्यन्तरः शुद्धः। ॐ
ॐ आवाहयामि शैलपुत्री देवी।
ॐ आसनं समर्पयामि। ॐ पाद्यं समर्पयामि।
ॐ अर्घ्यं समर्पयामि।
ॐ आचार्यं समर्पयामि।
ॐ गङ्गा च यमुना चैव गोदावरी सरस्वती नर्मदे सिन्धु कावेरी जलेऽस्मिन् सन्निधिं कुरु।
ॐ अल्लालङ्कारं समर्पयामि। ॐ गन्धं समर्पयामि।
ॐ पुष्पाणि समर्पयामि। ॐ धूपं आघ्रापयामि। ॐ दीपं दर्शयामि। ॐ नैवेद्यं निवेदयामि।
ॐ ದೇವಿ ಶೈಲಪುತ್ರ್ಯಾಯ ಯೈ ನಮಃ.
ॐ ದೇವಿ ಶೈಲಪುತ್ರ್ಯಾಯ
ಯೈ ನಮಃ. ॐ ದೇವಿ ಶೈಲಪುತ್ರ್ಯಾಯೈ ನಮಃ. ॐ ದೇವಿ ಶೈಲಪುತ್ರ್ಯಾಯೈ ನಮಃ. ॐ ದೇವಿ ಶೈಲಪುತ್ರ್ಯಾಯೈ ನಮಃ. ॐ ಜಯಂತಿ ಮಂಗಲಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ.
ಓಂ ಶೈಲಪುತ್ರಿ ದೇವಿ ನಮಗೆ ಧೈರ್ಯ, ಶಕ್ತಿ, ಆರೋಗ್ಯ, ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ ಕೊಡು. ದುಷ್ಟ ಶಕ್ತಿಗಳನ್ನು ದೂರ ಮಾಡು.
ಓಂ ಸಮಸ್ತ ರಾಜೋಪಚಾರ ಸಮರ್ಪಯಾಮಿ.